Anantha Jeevana Ganga ವೀಕ್ಷಿಸುತ್ತಿರುವ ಎಲ್ಲ ಭಕ್ತಾದಿಗಳಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಶ್ರೀರಾಮಕೃಷ್ಣರು, ಶ್ರೀ ಮಾತಾ ಶಾರದಾದೇವಿಯವರು, ಸ್ವಾಮಿ ವಿವೇಕಾನಂದರ ಕೃಪೆಯಿಂದ ನಿಮ್ಮೆಲ್ಲರಿಗೂ ಸನ್ಮಂಗಳವಾಗಲಿ. ಮಹಾಬಲಿ ಚಕ್ರವರ್ತಿಯ ಕಥೆಯನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳುತ್ತೇನೆ. ಒಂದು ಶಿವಾಲಯದಲ್ಲಿ ಒಂದು ಇಲಿ ವಾಸವಾಗಿತ್ತು. ಒಮ್ಮೆ ಶಿವರಾತ್ರಿಯ ದಿನ ದೇವಾಲಯದಲ್ಲಿ ಪೂಜೆಗಳೆಲ್ಲ ಮುಗಿಸಿ ಬಹಳ ಹೊತ್ತಾದ ಮೇಲೆ ಅರ್ಚಕರು ಬಾಗಿಲು ಹಾಕಿ ಹೋದರು. ಗರ್ಭಗುಡಿಯಲ್ಲಿ ಒಂದು ತುಪ್ಪದ ದೀಪ ಉರಿಯುತ್ತಿತ್ತು. ಅದರ ಬತ್ತಿ ದೀಪದೊಳಗೆ ಜಾರಿ ಮಂದವಾಗಿ ಉರಿಯುತ್ತಿತ್ತು. ಆಹಾರವನ್ನರಿಸಿಕೊಂಡು ಇಲಿಯು ಗರ್ಭಗುಡಿಯೊಳಗೆ ಬಂತು. ತುಪ್ಪದ ವಾಸನೆಯಿಂದ ಆಕರ್ಷಿತವಾಗಿ ದೀಪವನ್ನು ಹತ್ತಿತು. ತುಪ್ಪವನ್ನು ತಿನ್ನುವ ಆಸೆಯಿಂದ ಅದು ದೀಪಕ್ಕೆ ಬಾಯಿ ಹಾಕಿತು. ಆಗ ಸಣ್ಣದಾಗಿ ಉರಿಯುತ್ತಿದ್ದ ದೀಪದ ಕುಡಿಯು ತಾಗಿ ಬಾಯಿ ಸುಟ್ಟುಕೊಂಡಿತು. ಅದು ಅಲ್ಲಿಂದ ಹಾರುವ ಭರದಲ್ಲಿ ಅದರ ಕಾಲು ತಾಗಿ ದೀಪದ ಬತ್ತಿಯು ಮೇಲಕ್ಕೆ ಬಂದು ದೀಪವು ಪ್ರಕಾಶಮಾನವಾಗಿ ಉರಿಯಲಾರಂಭಿಸಿತು. ಶಿವರಾತ್ರಿಯ ದಿನ ಆ ಇಲಿ ತನಗರಿವಿಲ್ಲದೆಯೇ ಶಿವನ ಸನ್ನಿಧಿಯಲ್ಲಿ ದೀಪ ಬೆಳಗಿಸಿತು. ಅದು ಮುಂದಿನ ಜನ್ಮದಲ್ಲಿ ಬಲಿಚಕ್ರವರ್ತಿಯಾಗಿ ಹುಟ್ಟಿತು. ಇದು ತಮಿಳುನಾಡಿನ ವೇದಾರಣ್ಯಂ ಎಂಬ ಸ್ಥಳದಲ್ಲಿ ನಡೆದ ಘಟನೆ. ಈ ಮಹಾಬಲಿ ಚಕ್ರವರ್ತಿಯ ಕಥೆಯು ಕೇಳಿದ ಎಲ್ಲ ಭಕ್ತವೃಂದದವರಿಗೂ ಹೃದಯಪೂರ್ವಕ ವಂದನೆಗಳು.